ಸಂಪುಟದಿಂದ ಕೈ ಬಿಡೋ ಬಗ್ಗೆ ಹೈಕಮಾಂಡ್ ಮಾಡಿರೋ ತೀರ್ಮಾನದ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಸಿಎಂ ಯಡಿಯೂರಪ್ಪ ಮಾತ್ರ ನನ್ನನ್ನ ಕೈ ಬಿಡೋದಿಲ್ಲ ಅಂತ ನಂಬಿಕೆ ಇದೆ. ಅಷ್ಟು ಧೈರ್ಯ ಯಾರಿಗೆ ಇದೆ ಸ್ವಾಮಿ ಅಂತ ಅಬಕಾರಿ ಸಚಿವ ಹೆಚ್ ನಾಗೇಶ್ ಹೇಳಿದ್ದಾರೆ. ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಾನು ಮೈತ್ರಿ ಸರ್ಕಾರದಲ್ಲಿ ಮೈತ್ರಿಯಾಗಿದ್ದವನು. ಆಮೇಲೆ ಅಲ್ಲಿ ರಾಜೀನಾಮೆ ನೀಡಿ ಬಂದಿದ್ದವನು. ಅವಾಗ ನನ್ನನ್ನ ಎಷ್ಟೋ ಜನರು ಏನೇನೋ ಟೀಕೆ ಮಾಡಿದ್ರು. ಹೀಗಿದ್ರೂ ನಾನು ಅಲ್ಲಿ ರಾಜೀನಾಮೆ ಕೊಟ್ಟು ಬಂದಿದ್ದೇನೆ. ಹೀಗಾಗಿ ನನ್ನ ತರ ಯಾರು ಮಾಡ್ತಾರೆ ಹೇಳಿ. ಈ ಸರ್ಕಾರ ರಚನೆಗೆ ನಾನೇ ಪ್ರಮುಖ ಕಾರಣ. ಸರ್ಕಾರ ಬರೋದಕ್ಕೂ ನಾನೇ ಟರ್ನಿಂಗ್ ಪಾಯಿಂಟ್. ಹೀಗಾಗಿ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅಂತ ನಾಗೇಶ್ ಹೇಳಿದ್ದಾರೆ.
ನನಗೆ ಬಹಳ ಶಾಕಿಂಗ್ ಆಯಿತು. ಯಾಕಂದ್ರೆ ಆ ಕಷ್ಟ ಕಾಲದಲ್ಲಿ ನಾನು ಮಂತ್ರಿ ಆಗಿದ್ದೆ ಜೇಟ್ಲಿ ಸರ್ಕಾರದಲ್ಲಿ, ಅದೇ ಸರ್ಕಾರದಲ್ಲಿ. ಆಗ ಮೊದಲನೇ ಮಂತ್ರಿ ನಾನು ರಿಸೈನ್ ಮಾಡುವುದು ಅಂತ ನಾನು ಹೋದ್ಮೇಲೆ ಬೇರೆ ಇದ್ರು ಮಂತ್ರಿಗಳು, ಶಂಕರ್, ಜೇಟ್ಲಿ. ನಾನು ಹೋಗಿದ್ದೆ ಟರ್ನಿಂಗ್ ಪಾಯಿಂಟ್.